ಹೊಡಿತು ಮತ್ತೇನ್ರಿ ಮತ್ತೆ ರಾತ್ರಿ ಊಟ ಕೇಳ್ಬೇಡ್ರಿ ಏನು ಹೇಳ್ತೀನಿ ನಾನು.
ನೀ ಆದ್ರೂ ವೈಟ್ ಅಂಡ್ ವೈಟಲ್ಲಿ ಭಾರಿ ಹ್ಯಾಂಡ್ಸಮ್ ಕಾಣತ್ತಿ.
ಏನು ಹ್ಯಾಂಡ್ಸಮ್ ಇದ್ರೆ ಮುಗಿದ್ ಮದುವೆ ಆಗಿಂದ.
ಅಟ್ ಬೇಸರ ಆಗೈತಾ? ಈಗ ನಾವು ಲಗ್ನ ಆಗೈತಪ್ಪ, ತಾಳಿ ತೋರಿಸ್ತೀವಿ, ನೀವೇನ್ ತೋರಿಸ್ತೀರಿ?
ಗಂಡ್ಮಕ್ಳು ಮುಖ ನೋಡಿದ್ರೆ ಗೊತ್ತಾಗದು ಮದುವೆ ಆಗೈತೆ ಹೇಳಿ. ಅವ್ರ ಮುಖ ನೋಡಿದ್ರೆ ಗೊತ್ತಾಗದು ಮದುವೆ ಆಗತ್ತೆ, ಬೇರೆ ನೋಡೋದು ಬೇಕಾಗಿಲ್ಲ.
ಹ್ಮ್
ಮುಖ ನೋಡಿದ್ರೆ ಮದುವೆ ಆಗೈತೆ ಗೊತ್ತಾಗವ. ನಿಮ್ಮ ತವ್ರ ಮನೆ ಬೇರೆ ಬರ್ತಾರೆ ಜಾತ್ರೆ ಮಾಡ್ಸತ್ತೇಳಿ, ವರ್ಷ ನಮ್ಗೆ ಗಂಟೆ ಬೀಳ್ತಾರೆ ಹಣೆ ಬರ್ಕ.
ಏನ್ ದಿನಾ ಬರ್ತಾರೆ ಏನು ವರ್ಷಕ್ಕೆ ಒಂದ್ಸಲಿ ಬರ್ತೀಯಪ್ಪ, ಏನು ಮೂವತ್ತು ರೂಪಾಯಿ ಒಂದು ಕೊಡ್ಸೋದಕ್ಕ ನೀ ಎಟ್ಟು ಅಯ್ಯಪ್ಪ.
ಯಾಕೆ ಏನಾಯ್ತು?
ಏನದ ನಿನಗೆ ಅದಕ್ಕೆ?
ಸಂಜೆಗೆ ಹೋಗಮ್ಮ. ಕತ್ ಈಗೇನು ಬಂದು ಈಗ ಚಾಲು ಮಾಡಿರ್ತಾರ ಮಾಡಿ ನೀವು ಮುಂಜಾನೆ ಮುಂಜಾನೆ.
ನಾಳೆ ಅಂದ್ರೆ ಮನೆ ಹಾಳ
ನಾಳೆ ಹೇಳ್ತಾರೆ ಸಂಜೆಗೆ ಹೋಗಮ್ಮ, ಸಂಜೆಗೆ ಸ್ವಲ್ಪ ಮಕ್ಕಳಮ್ಮ.
ಭಾಳ ಹೈರಾಣಾಗಿ ನೋಡಪ್ಪ ಮುಕ್ಕು.
ಕತ್ಲದಾಗಲ್ಲ. ಸರಿ ಡ್ರೆಸ್ ಚೇಂಜ್ ಮಾಡಿ ಹೋರಿ, ಡ್ರೆಸ್ ಚೇಂಜ್ ಮಾಡಿರಿ ಹೋಗು ಪಪ್ಪಟ್ಟು ಹೋಗು, ಡ್ರೆಸ್ ಚೇಂಜ್ ಮಾಡ್ದಾಗ ಹೋಗು. ಸಂಜೆಗೆ ಹೋಗಮ್ಮ ಜಾತ್ರೆ ಸಂಜೆಗ.
ನೀ ಏನಾದ್ರೂ ಸಂಜೆ ಜಾತ್ರೆ ಮಾಡಿಸ್ಬಾರ್ದು, ನಿನ್ನ ಜಾತ್ರೆ ಮಾಡ್ಬಿಡ್ತೀನಿ ಮತ್ತ ಮಗನ.
ಏ ಸಂಜೆಗೆ ಮಾಡು ಮೋರೆ. ಹಾಂ ನೀವು
ರೇ ರೇ ಏನ್ ನಿದ್ದೆ
ಹೇಳು ನೀವು
ನೋಡಲ್ಲ ಎಷ್ಟಾಗತ್ತಂತ.
ಏ ಆರಾಗಿಲ್ಲ.
ಜಾತ್ರೆ ಮಾಡಿಸ್ತೀನಿ ನಾನು.
ಹಾಂ ಮಾಡಮಲ್ಲ
ಹೇಳಿ ಇಲ್ಲೇ ಮಾಡತ್ತಿಲ್ಲ ನೀನು.
ಗೇಟ ಟೈಮ. ಹಾಂ ಆರಾಗಲ್ಲ, ಆರಾಗ್ಯದ ಈಗ. ಹ್ಞೂ ಏನ್ರ ಮಾಡಿ ತುಂಬ ಸ್ವಲ್ಪ ಹೊಟ್ಟೆ ಆಗ್ಯದ.
ದಿನ ಮನ್ಯಾಗ ಮಾಡ್ತೀರಲ್ಲ ಇವತ್ತು ಹೊರಗಡೆ ತಿನ್ನಮ್ಮ.
ಪಾಪ ಗೋಬಿ ಮಂಚೂರಿ ತಿನ್ನಮ್.
ಹ್ಞೂ ಜಾತ್ರೆ ಐತಲ್ಲ ಇವತ್ತು, ಅಕ್ಕಿಗೂ ಚಂದ ರೆಡಿ ಮಾಡು, ನೀನು ಚಂದ ರೆಡಿ ಆಗು.
ಹ್ಮ್ ಹ್ಮ್
ಜಾತ್ರೆ ಹೋಗುಮು, ಊಟ ಮಾಡಮ್ಮ ಅಲ್ಲೇ, ಪಿಕ್ಚರ್ ನೋಡ್ಮಂದು. ಆ ಬಂದ ಥಿಯೇಟ್ರ್ ಬಂದು ಪಿಕ್ಚರ್ ನೋಡಮ್ಮು, ಮತ್ತು ಚಿರಿಗೆಗಾಣ ಎಲ್ಲ ಆಟ ಆಡಮ್ಮ. ಏನಾಯ್ತು ನಾ ರೆಡಿ ಆರಿ ಒಂದು ಹತ್ತು ನಿಮಿಷ ಬಂದೆ, ನಮ್ಮ ದೋಸ್ತ್ ಕರೆ ಆತನ.
ರೆಡಿಗನ
ಹಾಂ ಬಂದೆ, ರೆಡಿ ಆಗ. ಇಬ್ಬರು ರೆಡಿ ಆರಮ್ಮ.
ಹಾ, ಬ್ರೇಕ್ ಡ್ಯಾನ್ಸ್ ತಗೋ ಕೊಡಮ್, ಎಲ್ಲ ತಿನ್ನಮ್.
ಹ್ಞೂ ಎಲ್ಲ ತಿನ್ನು
ಹಾ, ಪೊಟ್ಯಾಟೊ ಟ್ವಿಸ್ಟರ್ ತಿನ್ನಮ್.
ಹಂಗಂದ್ರ
ಅದು ಬ ಬಟಾಟಿ ಕಡಿಗೆ ಚುಚ್ಚಿರ್ತಾರಲ್ಲ, ಹಾ ಹಾ ತಿನ್ನಮ್.
ಹಾ ಹಿಂಗ ಹಿಂಗ ಹಂಗ ಹಾ ತಿನ್ನುಮ್ಲ ತಿನ್ನುಮ್ ತಿನ್ನುಮ್ ತಿನ್ನು.
ಹಾ, ರೆಡಿ ಆಗಮ್ಮ.
ರೆಡಿ ಆಗಂಬ.
ನಮ್ಮ ಮಾಮ ಕೊಡ್ತಾನೆ, ಟೆನ್ಷನ್ ತಗೋಬೇಡ ನೀ.
ಎಟ್ಟು ಫೋನ್ ಹಚ್ಚಾಕತ್ತಿ ಅಲ್ಲೇ?
ಎಲ್ಲೋಗಿದ್ದು ಮಾಮ? ನಿನ್ ಸಲ ಎಷ್ಟು ವೇಟ್ ಮಾಡಿನ ಗೊತ್ತೇನಿಲ್ಲ?
ಏ ಮನ್ಯಾಗ ಮನೆ ಹೆಂಡ್ರ ಮಕ್ಳು ಅದಾರ ನನಗೆ.
ಜಾ ಜಾತ್ರೆ ಮಾಡ್ತೇನೆ, ಬರೀ ಮನೆಗಿಂದ ಕೆಲಸ ಮಾಡ್ಕೊಂಡ್ ಕುಂದಿರ್ತಿ.
ಮಾಡ ಮಾಡ ಜಾತ್ರೆ ಇವತ್ತು ಚಾಲು ಆಗಿದ್ದೀನ, ಐದು ದಿನ ಇರ್ತದ.
ಏನು ಜಾತ್ರೆ ಮಾಡಿಸ್ತಿಲ್ಲ ಈಗ, ಬರೀ ಮಾತಾಡೋಂಗ್ ನಿಂದಿರ್ತಿ.
ಮಾಡಿಸ್ತೀನಿ ಮೇಡಮ್ ಅವ್ರು. ಏನು ಮಾಡಿ ಜಾತ್ರೆಗೆ ಏನು ಏಟ್ ಮಾಡಿದ್ರು?
ಇದು ಮೊದಲ
ಮೊದಲ ಜಾತ್ರೆಗೆ ಆಡ್ರ ನೋಡಿ ಇಡಮು.
ಎಣ್ಣೆ.
ಬೇಡಪ್ಪಾಜಿ, ಬೇಡಪ್ಪ. ಏಪು ಮನ್ಯಾಗ ಮನ್ಯಾಗ ಬೈತಾರಪ್ಪ, ಹೇಳದ್ ಕೇಳು.
ಅಲ್ಲೋಣ ಹೊಡಸ್ದ ಒಂದ್ಸಲ ಡಿ ಜೆ.
ಹೆಂಡ್ರು ಮಕ್ಕಳು ಅದಾರ ನಮ್ಗೆ.
ಮಮ್ಮ ಹೇಳು ಒಂದ್, ಏನಾಗಲ್ಲ, ಸುಮ್ ನೈಟ್ ಅಷ್ಟೇ.
ಮೊನ್ನೆನೆ ಬಿಟ್ಟಾಳಕ್ಕೆ ಸುಮ್ ಬಿಡು ನೀ.
ಏನಾಗಲ್ಲ ಮಮ್ಮ, ಡಿ ಜೆ ಗಿಜೆ ಹುಡುಗಿಯರ್ ಗಿಡ ಬರ್ತಾರೆ ಭಾಳ. ಹೇಳು ಮಾತು ಕೇಳು ಮಮ್ಮ, ಎಣ್ಣೆ ಎಲ್ಲ ನನ್ನ ಕಡೆನೇ, ಬರೇ ಸುಮ್ ಕುಡಿಯೋದಷ್ಟೇ.
ರೊಯ್ಯಲ್ಲ, ಇಲ್ಲ ಇಲ್ಲ.
ನೋಡು, ವಿಚಾರ ಮಾಡು, ಒಳ್ಳೆ ಮಳೆ ಬರೋದಿಲ್ಲ ನೋಡು, ಜಾತ್ರೆ ಐತೆ ಅಂತೇಳಿ.
ಅಲ್ಲ, ನಂದು ನನ್ನ ಕಡೆ ರೊಕ್ಕ ಇಲ್ಲ ಮತ್ತೆ.
ಏನಾಗಲ್ಲ. ಏ ನಾ ಅದೇನ ಮಮ್ಮ, ಎದಕ್ಕೆ ಅದೀನಿ ಮಳೆ ಸತ್ತಿನೇನು? ಬಾ ಬಾ, ಅಲ್ಲೇ ಬಾ, ಟೈಮ್ ಐತೆ ಭಾಳ ಐತದ, ಬಾ ಬಾ.
ಹಾಂ.
ಓಂ ಶ್ರೀ ಸಿಗಂದೂರು ಚೌಡೇಶ್ವರಿ ದೇವಿ ಜ್ಯೋತಿಷ್ಯಾಲಯ, Pandit Ganesh Bhat Guruji, mobile number nine seven three nine double zero two triple eight. ಇಷ್ಟಪಟ್ಟವರು ನಿಮ್ಮಂತೆ ಆಗಲು, ಪ್ರೀತಿಯಲ್ಲಿ ನಂಬಿ ಮೋಸ ಹೋಗಿದ್ರೆ, ಮದುವೆ ವಿಳಂಬ, ಸ್ತ್ರೀ ಪುರುಷ ವಶೀಕರಣ, ಗಂಡ ಹೆಂಡತಿ ಕಲಹ, ಅತ್ತೆ ಸೊಸೆ ಕಲಹ, ಸಾಲಬಾಧೆ, ಸಂತಾನ ಸಮಸ್ಯೆ, ಪ್ರೀತಿಯಲ್ಲಿ ನಂಬಿ ಮೋಸ ಹೋಗಿದ್ರೆ, ಪ್ರೀತಿಯಲ್ಲಿ ಕಿರಿಕಿರಿ, ಅನೈತಿಕ ಸಂಬಂಧ, ನಿಮ್ಮ ಯಾವುದೇ ಗುಪ್ತ ಸಮಸ್ಯೆಗಳಿದ್ರೂ ಕೇವಲ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಫೋನಿನ ಮೂಲಕ ಪರಿಹಾರ. ನಂಬಿಕೆ ಇಲ್ಲ ಅಂದ್ರೆ ಅಮೃತವೂ ಕೂಡ ವಿಷವಾಗುವುದು. ನಂಬಿಕೆ ಇಟ್ಟು ಕರೆ ಮಾಡಿ ನಿಮ್ಮ ಜೀವನದ ದಿಕ್ಕನ್ನ ಬದಲಾವಣೆ ಮಾಡಿಕೊಳ್ಳಿ. ನಂಬಿಕೆಯೇ ಜೀವನ. ನಂಬಿದವರ ಪಾಲಿಗೆ ಕಲ್ಪವೃಕ್ಷ ಈ ಜ್ಯೋತಿಷ್ಯ ಪೀಠಂ. ನಂಬಿದವರಿಗೆ ಇಲ್ಲಿ ಮೋಸವಿಲ್ಲ.